ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಎರಡನೇ ಹಂತದ ಲೋಕಸಭೆ ಚುನಾವಣೆ ಮುಕ್ತಾಯ. ಹದಿಮೂರು ರಾಜ್ಯಗಳ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಸಂಜೆ ಐದರವರೆಗೆ ಶೇಕಡ ಐವತ್ತರಷ್ಟು ವೋಟಿಂಗ್. ಸಾವಿರದ ಇನ್ನೂರ ಎರಡು ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಿಗೆ ಬಿರುಸಿನ ವೋಟಿಂಗ್. ಸಂಜೆ ಐದರವರೆಗೆ ಶೇಕಡ ಅರವತ್ನಾಲ್ಕರಷ್ಟು ಮತದಾನ. ಮಂಡ್ಯದಲ್ಲಿ ಅತ್ಯಧಿಕ, ಬೆಂಗಳೂರಿನಲ್ಲಿ ಎಂದಿನಂತೆ ಡಲ್. ಬಿಸಿಲಿನಲ್ಲೂ ಮತಗಟ್ಟೆಗಳ ಮುಂದೆ ಸರತಿ ಸಾಲು. ಯುವಕರಿಂದ ಹಿಡಿದು ವಯೋವೃದ್ಧರಲ್ಲೂ ಮತೋತ್ಸಾಹ. ಆಕ್ಸಿಜನ್ ಸಮೇತ ಮತಗಟ್ಟೆಗೆ ಬಂದು ವೋಟ್ ಹಾಕಿದ ಅಜ್ಜಿ. ವೋಟಿಂಗ್ಗೆ ಸೆಲೆಬ್ರಿಟಿಗಳ ಮೆರುಗು. ರವಿಚಂದ್ರನ್, ಉಪೇಂದ್ರ, ಶಿವಣ್ಣ, ಭಾರತಿ ಮತ ಚಲಾವಣೆ. ಸುದೀಪ್, ರಕ್ಷಿತ್, ಯಶ್, ದರ್ಶನ್, ಧ್ರುವ ವೋಟಿಂಗ್. ದ್ರಾವಿಡ್, ಶ್ರೀನಾಥರಿಂದಲೂ ಮತದಾನ. ಮತಹಕ್ಕು ಚಲಾಯಿಸಿದ ರಾಜಕಾರಣಿಗಳು. ಹಾಸನದಲ್ಲಿ ದೇವೇಗೌಡ ದಂಪತಿ, ಮೈಸೂರಲ್ಲಿ C M Siddaramaiah vote. H D K, D K Shi ಕುಟುಂಬದಿಂದಲೂ ಮತ ಚಲಾವಣೆ. ವಿವಿಧ ಮಠಾಧೀಶರಿಂದಲೂ ಮತಹಕ್ಕು ಚಲಾವಣೆ. ಪೇಜಾವರ, ಸುತ್ತೂರು, ಶ್ರವಣಬೆಳಗೊಳ ಸಚ್ಚಿದಾನಂದ ಸ್ವಾಮೀಜಿ ವೋಟಿಂಗ್. ಗೋವಿಗೆ ಹಣ್ಣು ತಿನ್ನಿಸಿ ಮತಕೇಂದ್ರಕ್ಕೆ ಬಂದ ಸಿದ್ಧಗಂಗಾ ಶ್ರೀ. ವಿಜಯಪುರದಲ್ಲಿ ರಾಹುಲ್ ಗಾಂಧಿ ಬೃಹತ್ ಸಮಾವೇಶ. ಪ್ರಧಾನಿ ಮೋದಿಗೆ ಭಯ, ವೇದಿಕೆ ಮೇಲೆ ಕಣ್ಣೀರು ಹಾಕುವ ಸಾಧ್ಯತೆ ಇದೆ ಎಂದ ಕಾಂಗ್ರೆಸ್ ನಾಯಕ. ಇವಿಎಂ ವಿವಿಪ್ಯಾಟ್ ತಾಳೆ ಕೋರಿದ್ದ ಅರ್ಜಿ ತಿರಸ್ಕಾರ. ಬ್ಯಾಲೆಟ್ ಪೇಪರ್ ಚುನಾವಣೆಗೂ ಸುಪ್ರೀಂ ಕೋರ್ಟ್ ನಕಾರ. ತೀರ್ಪಿಗೆ ಪ್ರಧಾನಿ ಮೋದಿ ಮೆಚ್ಚುಗೆ. ಚುನಾವಣೆ ದಿನವೂ ಜಮ್ಮು ಕಾಶ್ಮೀರದಲ್ಲಿ ಎನ್ಕೌಂಟರ್. ಬಾರಾಮುಲ್ಲಾದಲ್ಲಿ ಗುಂಡಿನ ಚಕಮಕಿ, ಇಬ್ಬರು ಉಗ್ರರ ಹತ್ಯೆ. ಐಪಿಎಲ್ನಲ್ಲಿಂದು ಕೋಲ್ಕತಾಗೆ ಪಂಜಾಬ್ ಸವಾಲು. ಆರನೇ ಗೆಲುವಿನ ತವಕದಲ್ಲಿ ಅಯ್ಯರ್ ಪಡೆ. ಸೋಲಿನ ಸರಪಳಿ ಕಳಚಲು ಸ್ಯಾಮ್ ಬಳಗದ ಹೋರಾಟ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.